ಇದು ಯಾರು ಉಳ್ಳವರಿದ್ದಾರೆ ಯಾರು ಅಧಿಕಾರ ಇದಾರೆ ಮಾತ್ರ ಅದು ಸಿಗ್ತದೆ ಬಡ ಬಡ ರೈತರಿಗೆ ಸಿಗಲ್ಲ ಮುಖ್ಯಮಂತ್ರಿ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕಾ ಬರ್ತದೆ ನೀರು ಕುಡಿಲೇಬೇಕು ಸ್ಪಷ್ಟವಾಗಿ ಇದರಲ್ಲಿ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಂಡಿದ್ದಾರೆ ಸಿಕ್ಕಾಪಟ್ಟೆ ಅವ್ಯವಹಾರ ಎಲ್ಲ ಈಗ ಯಾಕೆ ದಾಖಲೆಗಳು ಸಿಕ್ಕಿದಾಗ ಈ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಅವರು ರಾಜೀನಾಮೆ ಕೊಡುವಂತ ಸನ್ನಿವೇಶ ನಿರ್ಮಾಣ ಆಗುತ್ತೆ ಆಗುತ್ತಾ ಯಾರಾದ್ರೂ ಸಿಕ್ಸ್ಟೀನ್ ಟು ನೋಟಿಫಿಕೇಶನ್ ಆಗಿರ್ತಕ್ಕಂಥ ಜಮೀನ ನೋಟಿಫಿಕೇಶನ್ ಮಾಡ್ತಾರೆ ಅಂದ್ರೆ ಅವ್ರ ದೇವರೇ ಇರ್ಬೇಕು ಒಬ್ಬ ಮುಖ್ಯಮಂತ್ರಿಗಳಾಗಿ ಅವರಿಂದ ನಾವು ಇದನ್ನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಒಬ್ಬ ವ್ಯಕ್ತಿ ಸತ್ತ ಮೇಲೆ ಡಿನೋಟಿ ಮಾಡ್ತಾರೆ ಅಂದ್ರೆ ಅಡ್ರೆಸ್ ನೋಡ್ಬೇಕು ಈಗ ಎಲ್ಲಿಂದ ಕೊಟ್ಟಿದ್ದ ಅರ್ಜಿ ಜೆಡಿಎಸ್ ಬಿಜೆಪಿ ಮೈಸೂರು ಚಲೋ ಇನ್ನು ಕೆಲವೇ ಕ್ಷಣಗಳು ಶುರುವಾಗುತ್ತೆ ಜೆಡಿಎಸ್ ಹಾಗೂ ಬಿಜೆಪಿ ನಾಯಕರು ಇಬ್ರು ಬೀಗ್ರ ಆಗ ಅವ್ರ ನೆಂಟ್ರಾಗ ಅವ್ರ ಮೈತ್ರಿ ಮಾಡ್ಕೊಂಡವ್ರೆ ಜಂಟಿಯಾಗಿ ಪಾದಯಾತ್ರೆ ಒಂದಷ್ಟು ಕಸಿವಿಸಿ ಎಲ್ಲದರ ನಡುವೆ ಏನೋ ಕ್ರಾಂತಿ ಮಾಡ್ತೀವಿ ಅಂತ ನಿಂತಿದ್ದಾರೆ ಮೈಸೂರು ಚಲೋ ನನ್ನ ಜೊತೆ ಈಗ ನಾಗಮಂಗಲದ ಮಾಜಿ ಶಾಸಕರು ಸುರೇಶ್ ಗೌಡ್ರಿದ್ದಾರೆ ಹಾಗೇ ತುರುವೇಕೆರೆ ಮಾಜಿ ಶಾಸಕರು ಮಸಾಲ ಜೈರಾಮ್ ಅವರು ಇದ್ದಾರೆ ಶ್ರೀನಿವಾಸ ಮೂರ್ತಿ ಸರ್ ಇದ್ದಾರೆ ಇಲ್ಲಿ ಹಾಗೆ ಎಮ್ ಎಲ್ ಸಿ ಸಾಹೇಬರು ಕೂಡ ಇಲ್ಲೇ ಇದ್ದಾರೆ ಜೆ ಡಿ ಎಸ್ನ ಎಮ್ ಎಲ್ ಸಿ ಮೈಸೂರು ಭಾಗದಲ್ಲಿ ಅವ್ರದ್ದೇ ಆದಂಥ ಟ್ರೆಂಡ್ ಇದೆ ಸ್ವಲ್ಪ ಸೈಲೆಂಟ್ ಆದರೆ ಮಾತಾಡೋದಿಲ್ಲ ಜಾಸ್ತಿ ಸುರೇಶ್ ಗೌಡ್ರೆ ಮೈಸೂರು ಚಲೋ ಪಾದಯಾತ್ರೆ ಕಾರಣ ಗೊತ್ತು ಮೂಢ ಅವು ಇವು ಅಂತ ಚರ್ಚೆ ಆಗಿದೆ ಅಂತ ವರ್ಕೌಟ್ ಆಗುತ್ತಾ ಇದೆಲ್ಲ ನಾವು ವಿರೋಧ ಪಕ್ಷವಾಗಿ ವಿಧಾನಸಭೆಯಲ್ಲಿ ಅವ್ರು ಮಾಡಿರ್ತಕ್ಕಂಥ ಹಗರಣಗಳನ್ನ ಹೊರತರಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಿದೆ ಆದರೆ ಅವರು ತರಾತುರಿನಲ್ಲಿ ಅದಕ್ಕೆ ಅವಕಾಶ ಕೊಡದಲ್ಲೇ ಚರ್ಚೆಗೂ ಅವಕಾಶ ಕೊಡದಲ್ಲೇ ತರಾತರೀಲಿ ಅವರು ಅಧಿವೇಶನ ಮುಕ್ತಗೊಳಿಸಿ ತಾವು ನೋಡಿದ್ದೀರಿ ನಮ್ಗೆ ಉಳಿದಿರ್ತಕ್ಕಂಥ ದಾರಿ ಯಾವುದು ಈ ವಿಷಯವನ್ನು ಜನಗಳು ಮುಂದೆ ತಗೊಂಡು ಹೋಗ್ಬೇಕು ಇದು ಇನ್ಸಿಡೆಂಟು ಎಲ್ಲಿ ನಡೆದಿದೆ ಮೈಸೂರಲ್ಲಿ ನಡೆದಿದೆ ಸೊ ಅದಕ್ಕೆ ಜನಗಳಿಗೆ ತಿಳಿಸ್ತೀವಿ ಜನಗಳು ತೀರ್ಮಾನ ಕೊಡ್ತಾರೆ ಓಕೆ ಸಿದ್ದರಾಮಯ್ಯವರು ಸ್ಪಷ್ಟವಾಗಿ ಇದರಲ್ಲಿ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ ಅಂತ ಅದು ತನಿಖೆ ನಡಿಬೇಕಲ್ಲ ನಮಗೆ ಮೇಲ್ನೋಟಕ್ಕೆ ಅವರು ಸ್ಪಷ್ಟವಾಗಿ ಇನ್ವಾಲ್ವ್ಮೆಂಟ್ ಇರ್ತಕ್ಕಂಥದ್ದು ಅವರು ಅಧಿಕಾರದ ಇದ್ದಂಥ ಸಂದರ್ಭದಲ್ಲಿ ಡಿನೋಟಿಫಿಕೇಷನ್ ಆಗಿರ್ತಕ್ಕಂಥದ್ದು ಅದು ಸರ್ಕಾರದ ಸ್ವಾಧೀನಕ್ಕೆ ಬಂದ ನಂತರ ಡಿನೋಟಿಫಿಕೇಷನ್ ಆಗಿರ್ತಕ್ಕಂಥದ್ದು ಆ ಜಮೀನಿಗೆ ದುಡ್ಡನ್ನು ಮೊದಲೇ ಒರಿಜಿನಲ್ ಓನರು ದುಡ್ಡನ್ನು ತೆಗೆದುಕೊಂಡಿದ್ದರು ಪುನಃ ಮೂಢ ಜಮೀನನ್ನು ಇವರು ವಾಪಸ್ ತಗೊಂಡು ತಿರ್ಗಾ ಅದಕ್ಕೆ ಸಿಕ್ಕಾಪಟ್ಟೆ ಅವ್ಯವಹಾರ ಮಾಡಿರ್ತಕ್ಕಂಥದ್ದು ಎಲ್ಲ ಈಗ ಇದಕ್ಕೆ ದಾಖಲೆಗಳು ಸಿಕ್ಕಿದಾವೆ ಬಹಳ ಕಾನ್ಫಿಡೆನ್ಸ್ ಇದ್ತೈತೆ ಜೆಡಿಎಸ್ ಬಿಜೆಪಿ ಅವ್ರಿಗೆ ಈ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಅವರು ರಾಜೀನಾಮೆ ಕೊಡುವಂಥ ಸನ್ನಿವೇಶ ನಿರ್ಮಾಣ ಆಗತ್ತೆ ಅಂತ ಆಗುತ್ತಾ ನಾವೆಲ್ಲ ಮೊದಲಿಂದಲೂ ಸಹ ಈ ಭೂಮಿ ವ್ಯವಹಾರದಲ್ಲಿ ಇದ್ದಿದ್ರಿಂದ ವಿಷಯ ಗೊತ್ತಿದೆ ಗೊತ್ತಿರೋದಕ್ಕೆ ಹೇಳ್ತಾ ಇದೀವಿ ಯಾರಾದರೂ ಸಿಕ್ಸ್ಟೀನ್ ಟೂ ನೋಟಿಫಿಕೇಶನ್ ಆಗಿರ್ತಕ್ಕಂಥ ಜಮೀನ ಡಿನೋಟಿಫಿಕೇಶನ್ ಮಾಡ್ತಾರೆ ಅಂದ್ರೆ ಅವ್ರು ದೇವರೇ ಇರ್ಬೇಕಂಗಾದ್ರೆ ಯಾವ ಕಾನೂನಲ್ಲೂ ಅವಕಾಶ ಇಲ್ಲ ಸಿಕ್ಸ್ಟೀನ್ ಟು ಅಂದರೆ ಸರ್ಕಾರ ವಶಕ್ಕೆ ತೆಗೆದುಕೊಳ್ತಕ್ಕಂಥದ್ದು ಅಂಥ ಜಮೀನ ಜೊತೆಗೆ ಸತ್ತ ಮೇಲೆ ಒಬ್ಬ ವ್ಯಕ್ತಿ ಸತ್ತ ಮೇಲೆ ಡಿನೋಟಿಫಿಕೇಶನ್ ಮಾಡ್ತಾರೆ ಅಂದರೆ ಅವ್ನು ಅವನ ಅಡ್ರೆಸ್ ನೋಡಬೇಕು ಈಗ ಅವ್ನ ಎಲ್ಲಿಂದ ಬಂದು ಕೊಟ್ಟಿದ್ದ ಅರ್ಜಿ ಹೇಗೆ ಕೊಟ್ಟಿದ್ದ ಅಂತ ತನಿಖೆ ಆಗಬೇಕಲ್ಲ ಇವರು ಅಧಿಕಾರದಲ್ಲಿದ್ದ ತನಿಖೆ ಮಾಡೋಕ್ಕಾಗ್ತದೆ ಇಲ್ಲ ಸಿ ಬಿ ಐ ಕೊಡಬೇಕು ರಾಜಕಾರಣಿ ಆಗಕ್ಕೆ ಮುಂಚೆ ಅಡ್ವೊಕೇಟು ವಕೀಲರು ಸಿದ್ದರಾಮಯ್ಯವ್ರಿಗೆ ಅಷ್ಟು ಗೊತ್ತಾಗಲಿಲ್ವೇ ಅಂತ ಒಂದ್ಸರಿ ಕೆಲವರು ಜಾಣ ಮರವು ಭಾಳ ಜಾಣತನವನ್ನು ತೋರಿಸ್ತಾರೆ ಕೆಲವರು ಲಾಭಕ್ಕೋಸ್ಕರ ಅದು ನೇರವಾಗಿ ಲಾಭ ಆಗುತ್ತೋ ಪ್ರತ್ಯಕ್ಷವಾಗಿ ಆಗುತ್ತೋ ಪರೋಕ್ಷವಾಗಿ ಆಗುತ್ತೋ ಲಾಭ ಅಂತ ಅವ್ರಿಗೆ ತಾನೇ ಆಗೋದು ಅದನ್ನು ತೋರಿಸಿದ್ದಾರೆ ಸಿಕ್ಕಾಕ್ಕೊಂಡಿದ್ದಾರೆ ಸಿದ್ದರಾಮಯ್ಯವ್ರು ಮುಖ್ಯಮಂತ್ರಿ ಈಗ ಯಾಕೆ ಈ ವಿಷಯ ಅಂತಂದರೆ ಇದು ಮೂಢಾಗರಣ ಇವರು ರಾಜಕಾರಣಿ ಹೋದು ಬೇಸಿಕಲಿ ರಿಯಲ್ ಎಸ್ಟೇಟ್ ವ್ಯವಹಾರವನ್ನು ಕೂಡ ನಡೆಸೋ ಅದಕ್ಕೆ ಗೊತ್ತು ಯಾವುದು ಏನು ಮಾಡ್ಬೋದು ಏನು ಮಾಡೋಕ್ಕಾಗಲ್ಲ ಆಗ ಹಿಂಗಿದೆ ಎಡವಟ್ಟ ಯಾಕೆ ಮಾಡ್ಕೊಂಡ್ರೋ ಗೊತ್ತಿಲ್ಲ ಎಡವಟ್ಟ ಆಗಿದೆ ಅನ್ನೋದು ಸುರೇಶ್ ಗೌಡ್ರು ಹೇಳ್ತಾರೆ ಮೂಡ ಹಗರಣ ಒಂದೇ ಹಿಡ್ಕೊಂಡು ಹೊಟ್ಟಿಲ್ಲ ವಾಲ್ಮೀಕಿ ಹಗರಣ ಇದೆ ಮೂಡ ಇದೆ ಇಲ್ಲ ಇಲ್ಲ ಅದಕ್ಕೆ ಅದು ಅದ್ರ ಪಾತ್ರ ಅವರು ಪಾಪ ನನ್ನ ಪ್ರಕಾರ ಅವರೆಲ್ಲ ಇನ್ನೋಸೆಂಟ್ ನಾಗೇಂದ್ರ ಅವ್ರಿರುವ ಪಾಪ ಅವ್ರಿಗೆ ಅವ್ರಿಗೆ ಆಮೇಲೆ ಗೊತ್ತಾಗಿರ್ಬೋದು ಅಂತ ಖಂಡಿತ ದೊಡ್ಡ ದೊಡ್ಡ ವ್ಯಕ್ತಿಗಳಿಂದ ಹಗರಣ ನಡೆಯೋಕ್ಕೆ ಸಾಧ್ಯವಿಲ್ಲ ಮಂತ್ರಿಗಳಿಂದ ಮಾಡೋಕ್ಕೆ ಸಾಧ್ಯವಿಲ್ಲ ದೊಡ್ಡ ದೊಡ್ಡವರು ಇದ್ದಾರೆ ಜೊತೆಗೆ ರೈತರಿಗೆ ಇವತ್ತು ಪರಿಹಾರ ಹಾಲು ಹಾಲು ಹಾಲಿನ ದರದ ಪರಿಹಾರವನ್ನು ಕೊಡ್ತಾ ಇಲ್ಲ ಜೊತೆಗೆ ಇವರು ಏನು ಚುನಾವಣೆ ಪೂರ್ವವಾಗಿ ಹೇಳಿದ್ರು ಅಕ್ಕಿ ಕೊಡ್ತೀನಿ ಅಂತ ಅದನ್ನು ಕೊಡ್ತಾ ಇಲ್ಲ ಜೊತೆಗೆ ಯಾವುದೋ ಒಂದು ಮಹಿಳೆಯರಿಗೆ ಎರಡೆರಡು ಸಾವಿರ ಅದನ್ನು ಕೊಟ್ಟು ಎಲ್ಲ ಬಾಗಿ ಉಳಿಸ್ಕೊಂಡಿದ್ದಾರೆ ಇದೆಲ್ಲ ಹಲವಾರು ವಿಷಯಗಳನ್ನ ಎತ್ಕೊಂಡು ಈ ಪಾದಯಾತ್ರೆ ನಡೀತಾ ಇರತಕ್ಕಂಥದ್ದು ಒಂದೇ ಅಲ್ಲ ಮೈನ್ ಅಜೆಂಡಾ ಅಂತ ಬಂದಾಗ ಬಹುತೇಕ ಇದೇ ಚರ್ಚೆ ಪ್ರಸ್ತುತವಾಗಿ ಅಂತ ಈಗ ಹಿಂದೆ ಸಿದ್ದರಾಮಯ್ಯ ಪಾದಯಾತ್ರೆ ಮಾಡಿದ್ರು ಬಳ್ಳಾರಿಗೆ ಯಾಕೆ ಮಾಡಿದ್ರು ಅಲ್ಲಿ ಅವ್ಯವಹಾರ ಆಗಿದೆ ಭ್ರಷ್ಟಾಚಾರ ಆಗಿದೆ ಅಂತ ಈಗ ನಮಗೆ ಮೈಸೂರಿನಲ್ಲಿ ಭ್ರಷ್ಟಾಚಾರ ಆಗಿದೆ ನಾವು ಮೈಸೂರಿಗೆ ಹೋಗ್ತಾ ಇದೀವಿ ಅವ್ರು ಹೇಗೆ ಹೋಗಿದ್ರು ಹಾಗೇನೆ ಮೈಸೂರು ಮಣ್ಣಿನ ಮಗ ಸೈಲೆಂಟ್ ಎಮ್ ಎಲ್ ಸಿ ಅವರು ಇಲ್ಲ ಇದ್ದಾರೆ ಗೌಡ್ರು ಗೌಡ್ರೆ ಏನು ಹೇಳ್ತೀರಿ ನಿಮ್ಮ ನಿಮ್ಮೂರಲ್ಲ ನಿಮ್ಮ ಜಿಲ್ಲೆಯಲ್ಲೇ ಆಗಿರೋದು ನಿಮ್ಮ ಒಪಿನಿಯನ್ ಏನು ಏನು ಸುರೇಶ್ ಗೌಡ್ರು ಹೇಳಿದ್ದಾರೆ ಅದು ಅಕ್ಷರ ಸತ್ಯ ಸಿಕ್ಸ್ಟೀನ್ ಟು ಆದಮೇಲೆ ಮೂರು ಲಕ್ಷ ಚೀಳ ರೂಪಾಯಿಗಳನ್ನ ಕೋರ್ಟಿ ಕಟ್ಟಿದ ಮೇಲೆ ಅದನ್ನು ಪುನಃ ಡಿನೋಟಿಫಿಕೇಶನ್ ಮಾಡಲಿಕ್ಕೆ ಬರೋದಿಲ್ಲ ಲೇಔಟ್ ಡೆವಲಪ್ಮೆಂಟ್ ಆದ್ಮೇಲೆ ಅದನ್ನು ಅಲಿಮಿನೇಷನ್ ಮಾಡಿ ಕೊಡ್ತಾರೆ ಎಲ್ಲ ಕೂಡ ಕಾನೂನು ಬಹಿರವಾಗಿ ಆಗಿದೆ ಅದಾದ್ಮೇಲೆ ಇವ್ರು ಏನೋ ಸೈಟ್ಗಳನ್ನ ತಗೊಂಡಿದ್ದಾರೆ ಅದು ಸಮಾನಾಂತರ ಬಡವಣೆಗೆ ಕೊಡಬೇಕಾಗಿತ್ತು ಅದನ್ನು ತಗೊಂಡೋಗಿ ವ್ಯಾಲ್ಯೂಬಲ್ ಬೀರತಕ್ಕಂಥ ಜಾಗ ತಗೊಂಡಿದ್ದಾರೆ ಇದು ಕಾನೂನಲ್ಲಿ ಇದು ಅವಕಾಶ ಇಲ್ಲ ಇದಕ್ಕೆ ಇದು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂಥದ್ದು ಕಾನೂನು ಪ್ರಕಾರವಾಗಿ ಅಪರಾಧವಾಗಿದೆ ಅದನ್ನು ಖಂಡಿಸಿ ನಾವು ಇವತ್ತು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎರಡೂ ಸೇರಿ ಎನ್ ಡಿ ಎಂದಿ ರಸ್ತೆ ಚಳವಳಿಯನ್ನು ಮಾಡ್ತಾ ಇದ್ದೀವಿ ಪಾದಯಾತ್ರೆ ಮಾಡೋದ ಮುಖಾಂತರ ಖಂಡಿಸ್ತಾ ಇದ್ದೀವಿ ಅದರಿಂದ ಮುಖ್ಯಮಂತ್ರಿ ರಾಜೀನಾಮೆ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕಾಗಿ ಬರ್ತದೆ ಅಂಜನಾಪುರದ ಬಡಾವಣೆಯಲ್ಲಿ ಲ್ಯಾಂಡ್ ಹೋದರೆ ಸದಾಶಿವನಾರ್ಧ ಸೈಟ್ ಕೊಡೋಕ್ಕಾಗ್ತದ ಈಗ ಅದೇ ಅದೇ ತಾನೇ ನಾನು ಪದೇ ಪದೇ ಪಿಚ್ ಮಾಡ್ತೀನಿ ನಂತರ ಶ್ರೀನಿವಾಸ ಮೂರ್ತಿ ಸರ್ ಕೂಡ ಮಾತಾಡ್ತೀನಿ ನೀವು ಅವತ್ತಿನ ರೇಟ್ಗೆ ಎಲ್ರಿಗೂ ಪರಿಹಾರ ಕೊಡೋದಾದ್ರೆ ಇಡೀ ಕರ್ನಾಟಕದಲ್ಲಿ ಸರ್ಕಾರ ವಶಪಡಿಸಿಕೊಂಡಂತ ಭೂಮಿಗೆ ಸೇಮ್ ವ್ಯಾಲ್ಯೂಯೇಷನ್ ನೀವು ಅದನ್ನು ಕೊಡೋದೇ ಆದ್ರೆ ರೈಟ್ ಅದು ನನ್ನ ಪ್ರಕಾರ ಇಡೀ ರೈತರು ಬೇರೆ ಬೇರೆ ಈಗ ನಿಮ್ಮ ಬೆಂಗಳೂರು ಮೈಸೂರು ಆಗ್ಬೋದು ನೈಸ್ಕ್ ಆಗ್ಬೋದು ಬೇರೆ ರೆಲ್ಲ ಭೂಮಿ ಅದಕ್ಕೆ ಪ್ರಸ್ತುತ ಮಾರುಕಟ್ಟೆ ದರದಲ್ಲಿ ನೀವು ಕೊಡೋದೇ ಆದ್ರೆ ಗುಡ್ ಅಲ್ಲ ಅಂತ ಬರ್ತಾರ ಇದು ಯಾರು ಉಳ್ಳವರು ಇದ್ದಾರೆ ಯಾರು ಅಧಿಕಾರ ಇದಾರೆ ಅವ್ರಿಗೆ ಮಾತ್ರ ಅದು ಸಹ ಸಿಗ್ತದೆ ಬಡ ಬಡ ರೈತರಿಗೆ ಸಿಗೋಲ್ಲ ಇವತ್ತು ನೈಸ್ ಯೋಜನೆ ಲಕ್ಷಾಂತರ ಹೇಗೆ ಲ್ಯಾಂಡ್ ಹಾಳು ಮಾಡ್ಕೊಂಡಿದ್ದಾರೆ ಈಗ ಆ ರೈತರಿಗೆಲ್ಲ ಕೊಡ್ತಾರೆ ಪರಿಹಾರಗಳನ್ನ ಮತ್ತೆ ಅದನ್ನೆಲ್ಲ ಮಾಡ್ಬೇಕಲ್ವಾ ಒಬ್ರಿಗೊಂದೊಬ್ರಿಗೊಂದು ನ್ಯಾಯ ಹೇಗಾಗುತ್ತೆ ಶ್ರೀನಿವಾಸ ಮೂರ್ತಿ ಸರ್ ನೀವು ಬೆಂಗ್ಳೂರು ಬೆಂಗಳೂರು ಮೂಲದವರು ನೆಲಮಂಗ್ಲ ಈಗ ಬೆಂಗಳೂರು ಬೆಳಿತಾರ ನಿಮ್ಮ ಭಾಗದಲ್ಲಿ ಏನ್ ಹೇಳ್ತೀರಿ ಇದ್ರ ಬಗ್ಗೆ ಉಪ್ಪು ನೀರು ಕುಡಿಲೇಬೇಕು ವರು ಸಿದ್ದರಾಮಯ್ಯವ್ರಂಗೆ ಅದೇ ನೂರಕ್ಕೆ ನೂರು ಸತ್ಯ ಅಲ್ವಾ ಒಬ್ಬ ಮುಖ್ಯಮಂತ್ರಿಗಳಾಗಿ ಅವರಿಂದ ನಾವು ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಯಾಕೆಂದರೆ ಪ್ರತಿಯೊಬ್ಬ ನಾಗರಿಕನಿಗೆ ಪ್ರತಿಯೊಬ್ಬ ರೈತನಿಗೆ ಈ ವಿಷಯ ಗೊತ್ತು ಯಾವ ರೀತಿ ಜಿ ಡಿ ಎ ಆಗಿರ್ಬೋದು ಮೂಡಾ ಆಗಿರ್ಬೋದು ಬಿ ಡಿ ಎ ಆಗಿರ್ಬೋದು ಅವರಲ್ಲಿರ್ತಕ್ಕಂಥ ಕಾನೂನು ರೀತಿ ಹೋಗ್ತಕ್ಕಂಥದ್ದನ್ನ ನಾವೆಲ್ಲ ನೋಡಿದ್ದೀವಿ ಐವತ್ತು ಪರ್ಸೆಂಟ್ ಅಂತಂದರೆ ಅದೇ ಜಾಗದಲ್ಲಿ ಅವ್ರು ತೊಗೋಬೇಕು ಡಿನೋಡಿಫಿಕೇಷನ್ ಮಾಡಿರೋದು ಅವನು ದುಡ್ಡು ತೊಗೊಂಡಾದ ಮೇಲೆ ಅವಾರ್ಡ್ ತೊಗೊಂಡಾದ ಮೇಲೆ ಮತ್ತೆ ಡಿನೋಡಿಫಿಕೇಷನ್ ಮಾಡಿ ಕನ್ವರ್ಷನ್ ಮಾಡಿಸಿ ಇವನ್ನೆಲ್ಲ ಸಾಮಾನ್ಯ ಮನುಷ್ಯನಿಗೂ ಕೂಡ ಅರ್ಥ ಆಗುತ್ತೆ ಸಿದ್ದರಾಮಯ್ಯವ್ರನ್ನ ಒಂದಲ್ಲ ಒಂದಿನ ಈ ಪ್ರಕರಣ ಹೇಳ್ತಿರೋ ಪ್ರಕಾರ ಆದರೆ ಸಿಕ್ಕಿಬಿಡ್ತೀನಿ ಅನ್ನೋ ಪರಿಜ್ಞಾನ ಅವ್ರಿಗೆ ಇರಲಿಲ್ಲವೆ ಅಂತ ಅದೇ ಅದೇ ನಮಗೆ ಗೊತ್ತಾಗ್ತಾ ಇಲ್ಲ ಯಾಕೆ ಅಂತಂದರೆ ಅವರು ಸ್ವಲ್ಪ ಭಾಳ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳವರು ಹಾಂ ಅಲ್ವಾ ಹಾಗಾಗಿ ಈ ಯಾವ ರೀತಿ ಮಾಡಿದ್ರು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ ಅಥವಾ ಗೊತ್ತಿದ್ದೇ ಮಾಡಿದ್ರು ಗೊತ್ತಿಲ್ಲದೆ ಮಾಡಿದ್ರು ಅಂತಕ್ಕಂಥದ್ದು ಯಾರಿಗೂ ಗೊತ್ತಾಗ್ತಾ ಇಲ್ಲ ಆದರೆ ಇದು ಮಾತ್ರ ಹಗರಣ ಮಾತ್ರ ಭಾಳ ಕೆಟ್ಟ ಹಗರಣ ಇತ್ತು ಯಾಕೆ ನಮಗೆ ಕೊಡೋ ಸನ್ನಿವೇಶ ಬರುತ್ತಾ ನೂರಕ್ಕೆ ನೂರು ಪರ್ಸೆಂಟ್ ಕೊಡ್ಬೋದು ಅನಿಸುತ್ತೆ ನಮಗೆ ಎಸ್ ಅನುಭವಿ ಹಿರಿಯರು ಶ್ರೀನಿವಾಸ ಮೂರ್ತಿ ಸರ್ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಇಲ್ಲ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ ಮೇಲ್ನೋಟಕ್ಕೆ ಇದರಲ್ಲಿ ಸಮಸ್ಯೆ ಆಗಿದೆ ಆಗಿದೆ ತಪ್ಪಾಗಿದೆ ಆಗಬಾರ್ದು ಏನು ಆಗಲ್ಲ ಅನ್ನೋದನ್ನ ಮಾಡಿದ್ದಾರೆ ಸೊ ಹಾಗಾಗಿ ಸಿದ್ದರಾಮಯ್ಯವ್ರು ರಾಜೀನಾಮೆ ಕೊಡುವಂಥ ಸನ್ನಿವೇಶ ಎದುರಾಗುತ್ತೆ ಅಂತ ಮೈಸೂರಿಗೂ ನಡೀತೀರಾ ಇಲ್ಲ ಒಂದು ಒಂದು ಹಂತದವರೆಗೆಲ್ಲ ಇಲ್ಲ ಇಲ್ಲ ಮೈಸೂರುವರೆಗೂ ನಡೆದೇ ನಡೀತೀವಿ ಬಾಂಧವ್ಯದಲ್ಲಿ ಯಾವುದೇ ಬಿರ್ಕಿಲ್ಲ ಯಾವುದೇ ಬಿರ್ಕಿಲ್ಲ ಮೈಸೂರುವರೆಗೂ ನಡೀತೀವಿ ಮೈಸೂರಿನಲ್ಲಿ ಬಾವುಟ ಆರಿಸ್ತೀವಿ ಮೈಸೂರಿನಲ್ಲಿ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಮಾಡಿ ಸಿದ್ದರಾಮಯ್ಯನವ್ರಿಗೆ ಚುರುಕು ಮುಟ್ಟಿಸ್ತೀವಿ ಎಸ್ ಇಲ್ಲ ನಾವು ಮೈಸೂರಿಗೂ ನಡೀತೀವಿ ಖಂಡಿತವಾಗಿ ಇದೇನು ವಿಚಾರ ಇದೆ ಜನರಿಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತೀವಿ ಅನ್ನೋದು ಸ್ಪಷ್ಟವಾಗಿ ಜೆ ಡಿ ಎಸ್ ಹಿರಿಯ ನಾಯಕರ ಹೇಳ್ತಾ ಇದ್ದಾರೆ ಮತ್ತಷ್ಟು ಜನರು ಮಾತಾಡ್ಸಿರಿ ಧನ್ಯವಾದ ಇದು ಕರ್ನಾಟಕ ಟಿ ವಿ ಕನ್ನಡಿಗರ ಧ್ವನಿ